Public first Kannada ಸುದ್ದಿ ವಾಹಿನಿಗೆ ಸ್ವಾಗತ. ಶತಾಯುಷಿ ಯಲ್ಲನಗೌಡ ಅವರ ಜನ್ಮದಿನಾಚರಣೆ. ಹೌದು, ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಚಿಂಚಖಂಡಿ ಗ್ರಾಮದ ನೂರೊಂದು ವಸಂತಗಳ ದಾಟಿದ ಶತಾಯುಷಿ ಯಲ್ಲನಗೌಡ ಅವರ ಜನ್ಮದಿನ ಆಚರಣೆ ಭರ್ಜರಿಯಾಗಿ ನಡೆಯಿತು. ಇನ್ನು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ವಿಜಯ್ ಸೇನಾ ಸಮಿತಿ ಸಂಸ್ಥಾಪಕ ವಿಜಯ್ ನಾಯ್ಕ್, ಶತಾಯುಷಿಗಳು ತಾಲೂಕಿಗೆ ಒಬ್ಬರು ಇಬ್ಬರು ಸಿಗಬಹುದು. ಈಗಿನ ಕಲಬೆರಕೆ ಆಹಾರ ಪದ್ಧತಿಯಿಂದ ವೃದ್ಧಾಪ್ಯ ಕಾಣುವುದೇ ಅಪರೂಪವಾಗಿದೆ. ಇನ್ನು ಶತಾಯುಷಿಯಾಗುವುದು ನಮಗೆಲ್ಲ ಕನಸಿನ ಮಾತು. ಒಳ್ಳೆಯ ಆಹಾರ ಪದ್ಧತಿಯನ್ನು ಅಳವಡಿಸಿಕೊಂಡರೆ ಹೆಚ್ಚು ಕಾಲ ಬದುಕಬಹುದು ಎಂದರು. ಇನ್ನು ಜನ್ಮದಿನದ ಅಂಗವಾಗಿ ಆಯೋಜಿಸಲಾಗಿದ್ದ ತೆರಬಂಡಿ ಸ್ಪರ್ಧೆಗಳು ಭರ್ಜರಿಯಾಗಿ ನಡೆದವು. ಈ ಸಂದರ್ಭದಲ್ಲಿ ಭೀಮಪ್ಪ ಜಿಂಜಲಿ, ಲಕ್ಕಪ್ಪ ಹಿರಗನ್ನವರ್, ರಮೇಶ್ ಮಾದರ್, ಮಹಾದೇವ್ ಗೋಕಾವೆ, ದುಂಡಪ್ಪ ಹನಗಂಡಿ, ರಮೇಶ್ ಗೌಡ ಪಾಟೀಲ್, ಯಲ್ಲಪ್ಪ ಕಾಣನವರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಆಹಾರ ಪದ್ಧತಿ ಅವ್ರು ನೋಡಿ ಕಲ್ಕೋಬೇಕಾದಂತ ಪರಿಸ್ಥಿತಿ ನಮಗ್ ಬಂದು ಒದಗಿದೆ ಇವತ್ತು. ಇಲ್ಲಾಂದ್ರ ಈಗ ಎಲ್ಲಾ ಕಡೆ ಲಿಸ್ಟ್ ಒಳಗೆ ಕೊರೋನಾ ಆದಾಗಿಂತ ಬಹಳಷ್ಟು ಹಾರ್ಟ್ ಅಟ್ಯಾಕ್ ಇದ್ದು ಪರಿಸ್ಥಿತಿಗಳು ಬಹಳ ಆಗ್ಯಾವ. ಯಾಕಂದ್ರ ಮೈಯೊಳಗೆ ಬ್ಲಡ್ ಕ್ಲಾಟಿಂಗ್ ಆಗತೈತಿ, ಬ್ಲಡ್ ರಕ್ತ ಹೆಪ್ಪುಗಟ್ಟಾಗತೈತಿ. ಹಿಂಗಾಗಿ ಅದನ್ನ ಮಾಡಬಾರ್ದಂದ್ರೆ ಏನ್ ತಿನ್ಬೇಕು? ಇವನ್ನೆಲ್ಲ ಸಂಸ್ಕಾರ ಮಾಡಿ ಸಂಸ್ಕರೀಕರಿಸಿ ಅವನ್ನೆಲ್ಲ ತಿನ್ನೋದ್ರಿಂತ ನಾವು ನಾವೇ ನೂರೇನ್ ಬದುಕ್ತೀವಲ್ಲ ಗೊತ್ತಿಲ್ಲ, ಒಂದ್ ಎಪ್ಪತ್ತೆಂಬತ್ತರ ಮಟ್ಟ ಹೋಗ್ಬೋದು ಅಂತ ಆಸೆ. ಅದು ಇಂಥದೆಲ್ಲ ತಿಂದ್ರ. ಅದಕ್ಕೆ ನಿಮ್ ಮಕ್ಕಳಿಗೆ ಮನೆಯೊಳಗ ನಾವೇನೋ ಹೊರಗಡೆ ತಂದು ತಿಂಡಿ ಪದಾರ್ಥಗಳನ್ನ, ಬೇಕರಿ ಐಟಮ್ಗಳನ್ನ ತಿನ್ನಿಸ್ಬ್ಯಾಡ್ರಿ, ಸಂಸ್ಕಾರಯುತವಾಗಿ ಬೆಳೆಸ್ರಿ. ಮನೆಯೊಳಗ ಆದಷ್ಟು ರೊಟ್ಟಿ, ಚಪಾತಿ, ಪಲ್ಯ ಅನ್ನುವಂತ ವಸ್ತುಗಳನ್ನ ಕರೆಕ್ಟ್ ಆಗಿ ತಿನ್ನಿಸ್ರಿ ಮಕ್ಕಳಿಗೆ. ನೀವು ಅವ್ರಿಗೆ ಕೊಡುವಂತ ಸಂಸ್ಕಾರನ ನಿಮ್ಮ ಆ ಮಕ್ಕಳ ಮುಂದ ಒಂದು ಆರೋಗ್ಯಕರ ಜೀವನ ಅವ್ರು ಹಿಂಗ ಈ ತರ ಒಂದು ಆರೋಗ್ಯಕರ ಜೀವನ ಅವರು ಸಾಧಿಸ್ಬೋದು ಅಂತ ಹೇಳ್ತಾ, ಈ ಒಂದು ಹಿರಿಯರಿಗೆ ನಮ್ಮ ವಿಜಯ ಸೇನಾ ಸಮಿತಿಯ ಸದಸ್ಯರೆಲ್ಲರ ಪರವಾಗಿ ಹಾಗೂ ಚಿಂಚಖಂಡಿ ಗ್ರಾಮದ ಎಲ್ಲಾ ನೆರೆದಿರುವಂತಹ ಗ್ರಾಮಸ್ಥರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಹೇಳ್ತೇವೆ. ಇನ್ನೂ ಐವತ್ತು ವರ್ಷಗಳ ಕಾಲ ಶತಾಯುಷಿಗಳು ಇಲ್ಲಿದ್ದು ಎಲ್ಲರಿಗೂ ಆಶೀರ್ವಾದವನ್ನ ಮಾಡಿ ನಾವು ನೂರ ಐವತ್ತನೇ ಕಾರ್ಯಕ್ರಮನು ಇದೇ ತರ ಜೋರ್ದಾರಾಗಿ ಮಾಡೋನು, ಇಡೀ ಕರ್ನಾಟಕಕ್ಕೆ ಆ ಸುದ್ದಿ ಹಬ್ಲಿ ಅಂತ ಹೇಳ್ತಾ ನನಗೆ ಈ ಕಾರ್ಯಕ್ರಮಕ್ಕೆ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಸಮಸ್ತ ಚಿಂಚಖಂಡಿ ಗ್ರಾಮದ ಗುರು ಹಿರಿಯರಿಗೆ ನಮಸ್ಕಾರವನ್ನು ತಿಳಿಸಿ, ಈ ಒಂದು ಹಿರಿಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರ ಪರವಾಗಿ ಈ ಒಂದು ಶತಾಯುಷಿ ಜೀವನದ ಅಭಿನಂದನೆಗಳನ್ನ ತಿಳಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.